ಪಹಲ್ಗಾಮ್ ಹುತಾತ್ಮರಿಗೆ ಕ್ಯಾಂಡಲ್ ಬೆಳಗಿ ನಮನ, ದೇಶದ ಜನರು ಉಗ್ರವಾದದ ವಿರುದ್ಧ ಹೋರಾಡೋಣ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸೇವಾ ಸಮಿತಿ ವತಿಯಿಂದ ಕಾಶ್ಮೀರದಲ್ಲಿನ ಪಹಲ್ಗಾಮ್ದಲ್ಲಿ ನಡೆದ ಉಗ್ರರ ದಾಳಿಯಿಂದ ಬಲಿಯಾದ ಕರ್ನಾಟಕದ ಮೂವರಿಗೆ ಶ್ರದ್ಧಾಂಜಲಿ. ಜೀವನ್ ಭೀಮಾ ನಗರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಬಳಿ ಎರಡು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಮೇಣದ ಬತ್ತಿ ಹಚ್ಚಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಪ್ರಾರ್ಥಿಸಿದ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸೇವಾ ಸಮಿತಿ ಅಧ್ಯಕ್ಷರಾದ ಎಂ ಮೂರ್ತಿ ಹಾಗೂ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಹಾಗೂ ಕಾಂಗ್ರೆಸ್ ಮುಖಂಡರು, ಸ್ಥಳೀಯ ನಿವಾಸಿಗಳು ಪಾಲ್ಗೊಂಡಿದ್ದರು. ವೀರಮರಣ ಹೊಂದಿದ್ದಾರೆ. ಕುಟುಂಬದ ಧೈರ್ಯ, ಆತ್ಮಸ್ಥೈರ್ಯ ತುಂಬುವ ಶಕ್ತಿ ಭಗವಂತ ನೀಡಲಿ, ವೀರಮರಣ ಹೊಂದಿದವರಿಗೆ ಚಿರಶಾಂತಿ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಘಟನೆ ದೇಶಾದ್ಯಂತ ವಿಷಾದ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಇವತ್ತು ಈ ಭಾಗದಲ್ಲಿ ಕ್ಯಾಂಡಲ್ ಹಚ್ಚುವ ಮೂಲಕ ವಿನೂತನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಾ ಸರ್?
ಆ, ಏನೊಂದು ಇವತ್ತೆಲ್ಲ ನಮಸ್ಕಾರ ಎಲ್ಲರಿಗೂ. ಏನೊಂದು ಇವತ್ತು ಬಾಬಾ ಸಾಹೇಬ ಡಾಕ್ಟರ್ ಅಂಬೇಡ್ಕರ್ ದಲಿತ ಸೇವಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮೂರ್ತಿಯವರ ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಏನೊಂದು ಜೀವನ್ ಭೀಮಾ ನಗರ ಸ್ಥಳೀಯ ಎಲ್ಲ ನಾಗರಿಕರು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ನಮಸ್ಕರಿಸುತ್ತಾ ಈ ಒಂದು ಸಂಘದ ವತಿಯಿಂದ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಇವತ್ತು ಮೂರು ಜನ ನಮ್ಮ ಕರ್ನಾಟಕದಿಂದ ಏನು ಮಧು ಸನ್ಮಾನ್ಯ ಮಧುಸೂದನ್ ಅವರು ಹಾಗೂ ಮಂಜುನಾಥ್ ಹಾಗೂ ಭರತ್ ಅನ್ನೋರು ಮೂರು ಜನ ಯುವಕರು ಇವತ್ತು ಮರಣ ಹೊಂದಿದ್ದಾರೆ ಕಾಶ್ಮೀರಲ್ಲಿ. ಈ ಕಾಶ್ಮೀರಲ್ಲಿ ಏನು ಉಗ್ರ ಒಂದು ಉಗ್ರರ ಒಂದು ಬಲಿ ಆದರೂ ಆ ಒಂದು ವಿಚಾರದಲ್ಲಿ ನಾವು ಇವತ್ತು ಇಲ್ಲಿ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಜೀವನ್ ಭೀಮಾನಗರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಸೇವಾ ಸಮಿತಿ ಸಮಿತಿ ವತಿಯಿಂದ ಇವತ್ತು ಶ್ರದ್ಧಾಂಜಲಿನ ಅರ್ಪಿಸ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಕೇಂದ್ರ ಸರ್ಕಾರ ಇವತ್ತು ಯಾಕೆ ಇಂಟೆಲಿಜೆನ್ಸ್ ರಿಪೋರ್ಟಲ್ಲಿ ಫೇಲ್ಯೂರ್ ಆಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇವನ್ ಪುಲ್ವಾಮಾ ಇನ್ಸಿಡೆಂಟು ಎರಡು ಸಾವಿರದ ಹತ್ತೊಂಬತ್ತು ಏನು ಫೆಬ್ರವರಿ ಹದಿನಾಲ್ಕನೇ ತಾರೀಕು ಏನೊಂದು ಶ್ರೀನಗರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ನಮ್ಮ ಸಿ ಆರ್ ಪಿ ಎಫ್ ಯೋಧರು ಅವರು ಪಾಪ ಮೂವತ್ತು ಜನ ನಲವತ್ತು ಜನ ಮರಣ ಹೊಂದಿದ್ರು. ಅದು ಏನು ಆರ್ ಡಿ ಎಕ್ಸು, ಆ ಒಂದು R D X bomb, suicide bomb ಅದು ಅದು ನಿಯರ್ಲಿ ಅಬೌಟ್ ನೂರಿಂದ ನೂರೈವತ್ತು ಕೆ ಜಿ ಅದನ್ನು ತೊಗೊಂಬಂದು ಒಂದು ಇದಕ್ಕೆ ವಾಹನಕ್ಕೆ ಹೊಡೆದು ಅಲ್ಲಿರ್ತಕ್ಕಂಥ ಪ್ರಯಾಣ ಮಾಡ್ತಕ್ಕಂಥ ನಮ್ಮ ಏನು ಸಿ ಆರ್ ಪಿ ಎಫ್ ಅವರು ನಲ್ವತ್ತು ಜನ ಮರಣ ಹೊಂದಿದ್ರು. ಅಲ್ಲೂ ಕೂಡ ಕೇಂದ್ರ ಸರ್ಕಾರ ಇವತ್ತವರೆಗೂ ಅದನ್ನು ಏನು ತನಿಖೆ ಒಳಪಡಿಸಿದ್ದಾರೆ, ಅದ್ರ ಬಗ್ಗೆ ವರದಿನೇ ಇವತ್ತವರೆಗೂ ಜನಗಳಿಗೆ ಗೊತ್ತಿಲ್ಲ, ಅದನ್ನು ಮುಚ್ಚಿಟ್ಟಿದ್ದಾರೆ. ಅದಾದ ಮೇಲೆ ಇವತ್ತು ನಮ್ಮ ದೇಶದಲ್ಲಿ ಮತ್ತೊಂದು ಮರುಕಳಿಸಿದೆ. ಅದು ನಮ್ಮ ಏನೊಂದು ಪ್ರವಾಸಿ ತಾಣ ಆಗಿರ್ತಕ್ಕಂಥ ಒಂದು ಕಾಶ್ಮೀರ್ಗೆ ಲಕ್ಷಾಂತರ ಜನ ಹೋಗ್ತಾ ಇರ್ತಾರೆ ಅಲ್ಲಿ. ಇವತ್ತು ಅಲ್ಲಿ ಕಾಶ್ಮೀರ ಗೌರ್ಮೆಂಟ್ ಇದೆ, ಅಲ್ಲಿರ್ತಕ್ಕಂಥ ಒಂದು ಕೇಂದ್ರ ಸರ್ಕಾರ ಯೂನಿಯನ್ ಟೆರಿಟರಿ ಆಗಿರೋದ್ರಿಂದ ಕೇಂದ್ರ ಸರ್ಕಾರದ ಆಧೀನದಲ್ಲಿ ಅದು ಇರುತ್ತೆ. ಅದು ಜೊತೆಗೆ ಬಾರ್ಡರ್ ಕೂಡ ಪ್ರತಿಯೊಂದು ಕೇಂದ್ರ ಸರ್ಕಾರದ ಒಂದು ಆಧೀನದಲ್ಲಿ ಬಾರ್ಡರ್ಸು ಎಲ್ಲನೂ ಬಿ ಎಸ್ ಎಫ್ ಅವರು ಅವರು ಕಾಯ್ತಾ ಇರ್ತಾರೆ. ಆದರೆ ಯಾಕೆ ಅನ್ನೋದು ಗೊತ್ತಿಲ್ಲ, ನಮ್ಮ ಪ್ರವಾಸ ಹೋಗಿರ್ತಕ್ಕಂಥವರು ನಿಯರ್ಲಿ ಅಬೌಟ್ ಮೂವತ್ತು ಜನನ ಇವತ್ತು ಉಗ್ರರು ಅವರಿಗೆ ಉಗ್ರರು ಬಂದು ಅವ್ರಿಗೆ ಶೂಟೌಟ್ ಮಾಡಿದ್ದಾರೆ. ಸೊ ಇದರಿಂದ ನಮ್ಮ ದೇಶದಲ್ಲಿ ಇವತ್ತು ಏನೊಂದು ಅದು ಪಾಕಿಸ್ತಾನದ ಕೈವಾಡ ಇದೆ, ಅದಂತೂ ನಿಶ್ಚಿತ. ಆ ಪಾಕಿಸ್ತಾನ ಕೈವಾಡದಿಂದ ಮಾಡಿರೋದ್ರಿಂದ ಇದರ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಜೊತೆ ನಮ್ಮ ರಾಜ್ಯ ಸರ್ಕಾರ ಅಂದರೆ ನಮ್ಮ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರು ಮತ್ತು ಎಂಟೈರ್ ನಮ್ಮ ನಮ್ಮ ಕ್ಯಾಬಿನೆಟ್ಟು ಮತ್ತು ಎಂಟೈರ್ ನಮ್ಮ ಇದರಲ್ಲಿ ರಾಜಕೀಯ ಇಲ್ದಿರ ಪ್ರತಿಯೊಬ್ಬರು ಆ ಒಂದು ಹೋರಾಟಕ್ಕೆ ನಿಂತಿದ್ದಾರೆ. ಅವ್ರನ್ನ ಸದುಬಡಿಬೇಕು. ಜೊತೆಗೆ ಆ ಉಗ್ರರಿಗೆ ಕಾಶ್ಮೀರದಲ್ಲಿರ್ತಕ್ಕಂಥ ಸ್ಥಳೀಯರು ಯಾರು ದೇಶದ್ರೋಹಿಗಳಿದ್ದಾರೆ, ಆ ದೇಶದ್ರೋಹಿಗಳನ್ನ ಕೂಡ ನಾವು ಫಿನಿಶ್ ಮಾಡಬೇಕು, ಬಿಡಬಾರ್ದು ಅವ್ರನ್ನ. ಆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಸಾರ್ವಜನಿಕರು ಯಾರೇ ಒಂದು ಎಲ್ಲೇ ಇದ್ರೂ ಕೂಡ ನೆಮ್ಮದಿ ಜೀವನನ ಸಾಗಿಸ್ತಕ್ಕಂಥ ಒಂದು ಕೆಲಸನ ಕೇಂದ್ರ ಸರ್ಕಾರದವ್ರು ಮಾಡಬೇಕು. ಯಾಕೆಂದರೆ ಈ ವಿಷಯದಲ್ಲಿ ಕೆಲವು ರಾಜಕೀಯ ಮಾಡ್ತಾ ಇದ್ದಾರೆ. ರಾಜಕೀಯ ಮಾಡಿದ್ರೆ ಅವ್ರು ಒಳ್ಳೇದಾಗೋದಿಲ್ಲ, ಅವ್ರ ಫ್ಯಾಮ್ಲಿಗೂ ಒಳ್ಳೇದಾಗೋದಿಲ್ಲ. ಇದ್ರಲ್ಲಿ ರಾಜಕೀಯ ಮಾಡಬಾರ್ದು. ದಯವಿಟ್ಟು ನಾನು ಕೇಳ್ಕೊತಾ ಇದ್ದೀನಿ, ಕೈ ಮುಗಿದು ಎಲ್ಲರೂ ಕೇಳ್ಕೊತಾ ಇದ್ದೀನಿ. ಇದಕ್ಕೆ ನಮ್ಮ ದೇಶ ನಮ್ಮ ದೇಶದ ಎಲ್ಲರೂ ಎಲ್ಲ ಧರ್ಮ ಎಲ್ಲ ಬಿಟ್ಟು, ಜಾತಿ ಗೀತಿ ಎಲ್ಲ ಬಿಟ್ಟು ಎಲ್ಲರೂ ಒಂದಾಗಿ ನಾವು ಭಾರತೀಯರಾಗಿ ನಾವು ನಿಂತ್ಕೊಂಡು ಇದರ ವಿರುದ್ಧ ಹೋರಾಟ ಮಾಡಿ ಉಗ್ರರನ್ನು ಟೋಟಲ್ಲಾಗಿ ನಮ್ಮ ಶಮನ ಮಾಡಬೇಕು. ಅವ್ರನ್ನ ಯಾರನ್ನು ಬಿಡಬಾರ್ದು, ನಾವು ಉಗ್ರ ಉಗ್ರರು ಇರಲೇಬಾರ್ದು, ಆ ಥರ ಒಂದು ಮಾಡಬೇಕು. ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಏನು ಒಂದು ಇದು ನಿಲುವು ತಗೊಳ್ಳುತ್ತೆ, ಅದಕ್ಕೆ ಪ್ರತಿಯೊಬ್ಬರು ಎಲ್ಲ ಸಾರ್ವಜನಿಕರು ನಾವು ಬೆಂಬಲಿಸಬೇಕು ಅಂದ್ಬಿಟ್ಟು ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮೂರ್ತಿಯವರೇ, ಇವತ್ತು ಇದೇ ಭಾಗದಲ್ಲಿ ಬಿ ಆರ್ ಅಂಬೇಡ್ಕರ್ ಸ್ಟ್ಯಾಚು ಉದ್ಘಾಟನೆ ಮಾಡಿದಂಥ ಡಿ ಕೆ ಶಿವಕುಮಾರ್ ಅವರು ಇದೇ ಭಾಗದಲ್ಲಿ ಇವತ್ತು ಹುತಾತ್ಮರಿಗೆ ಸಂತಾಪ ಸೂಚಿಸ್ತಾ ಇದ್ದಾರೆ. ಏನು ಹೇಳ್ತೀರಾ ಮೂರ್ತಿಯವರೇ?
ಸ್ನೇಹಿತರೆ, ಇವತ್ತು ಜೀವನ್ ಭೀಮನಗರ ಮೇನ್ ರೋಡಲ್ಲಿ ಇದ್ದೀವಿ ನಾವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಜ ಸೇವಾ ಸಮಿತಿ ಅಂತ ನಾವು ಮಾಡ್ತಾಯಿದ್ದೀವಿ. ಈಗ ಏನು ಇವತ್ತು ನಮ್ಮ ಉಗ್ರರು ಉಗ್ರರು ಬಂದ್ಬಿಟ್ಟು ನಮ್ಮ ಇಂಡಿಯಾದವ್ರನ್ನ, ಭಾರತ ದೇಶದವ್ರನ್ನ ಮೂರು ಜನನ, ಮೂವತ್ತು ಜನನ ಅವ್ರೇನು ಕೊಂದವರು, ಅದಕ್ಕೆ ತಕ್ಕ ಶಿಕ್ಷೆ ಆಗಬೇಕು ಅಂತ ನಾವೆಲ್ಲರೂ ನಾವು ಸೆಂಟ್ರಲ್ ಗೌರ್ಮೆಂಟ್ ಅಂತ ಕೇಳ್ಕೊತೀವಿ. ಯಾಕಂದರೆ ಯಾವಾಗಲೂ ಇದು ಪದೇ ಪದೇ ನಡೀತಾ ಇರೋದೊಂದು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ಯಾವ್ದಾನ ಒಂದು ಆಕ್ಷನ್ ತೊಗೊಬೇಕು. ಭಾಳ ನೋವನ್ನು ಉಂಟಾಗಿದೆ ನಮಗೆ. ಅವರು ನಮ್ಮ ನಮ್ಮ ಒಂದು ಅಣ್ಣ ತಮ್ಮಂದಿರು, ನಮ್ಮ ಬಾಂಧವರು ಅವರು. ಇವತ್ತು ಏನು ಸತ್ತಿದ್ದಾರೋ ಅವರು, ನಾವು ಇವತ್ತೇನು ಶ್ರದ್ಧಾಂಜಲಿ ಮಾಡ್ತಾಯಿದ್ದೀವಿ, ನಾವು ಅವರ ಒಂದು ದುಃಖದಲ್ಲಿ ನಾವು ಪಾಲ್ಗೊಳ್ತೀವಿ ಅಂತ ನಾವು ಇದು ಈ ಮುಖಾಂತರ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ ನಾವು.
ನಮ್ಮ ಭಾರತ ದೇಶದಲ್ಲಿ ನಾವು ಮುಸ್ಲಿಮಾನರು, ಕ್ರಿಶ್ಚಿಯನ್ಸು, ಹಿಂದೂ ಹಿಂದೂಗಳು ನಾವೆಲ್ಲ ಅಣ್ಣ ತಮ್ಮಂದಿರು, ಒಂದು ತಾಯಿ ಮಕ್ಕಳು ಥರ ನಾವು. ಯಾರೋ ಒಬ್ಬರು ಇಬ್ಬರು ಏನೋ ಮಾತಾಡೋದನ್ನ ಇಟ್ಕೊಂಡು ನಾವು ಇಲ್ಲಿ ಹಿಂದೂ ಮುಸ್ಲಿಂ ಜಗಳನೋ ಕ್ರಿಶ್ಚಿಯನ್ಸು ಇನ್ನೊಂದು ನಾವು ಈ ಪದಗಳನ್ನ ನಾವು ಬಳಸ್ದಿರ ಇವತ್ತೇನು ನಾವು ಶಾಂತಿ ರೀತಿಯಿಂದ ನಾವು ಏನು ನಾವು ಇವತ್ತು ಅನುದಾನ ಮಾಡ್ತಾಯಿದ್ದೀವಿ, ಅದನ್ನು ಎಲ್ಲರೂ ನಮ್ಮ ಎಲ್ಲರಿಗೂ ನಾನು ಮನವಿ ಮಾಡ್ಕೊತೀನಿ. ದಯವಿಟ್ಟು ತಾವೆಲ್ಲ ಅರ್ಥ ಮಾಡ್ಕೊಬೇಕು. ಎಲ್ಲ ಇವತ್ತೆಲ್ಲ ಎಜುಕೇಟೆಡ್, ಎಲ್ಲ ಬುದ್ಧಿವಂತರು. ಇವತ್ತು ಯಾರೋ ರಾಜಕೀಯಕ್ಕಾಗಿ ಯಾರೋ ಒಂದು ಆಗಿ ಆಗಿರ್ಬೋದೇನೋ, ಇದು ಹಿನ್ನಡೆ ಏನು ಗೊತ್ತಿಲ್ದ್ರ ಈ ನಾವೆಲ್ಲ ಒಂದು ಜಾಗದಲ್ಲಿ ನಾವು ಅಣ್ಣ ತಮ್ಮದಾಗಿದ್ದೀವಿ. ನಮ್ಮ ನಮ್ಮಲ್ಲೇ ಗೊಂದಲ ಗೊಂದಲ ಬೇಡ. ಅದಕ್ಕೆ ಸರ್ಕಾರ ಐತೆ, ಮತ್ತು ನಮ್ಮ ನಮ್ಮ ಸೆಂಟ್ರಲ್ ಗೌರ್ಮೆಂಟು ಅದನ್ನು ಅದೇನು ಮಾಡಬೇಕು ಅವ್ರು ಮಾಡ್ತಾರೆ, ತಕ್ಕ ಉತ್ತರ ಕೊಡ್ತಾರೆ. ನಾವು ನಾವೆಲ್ಲ ನೀವು ಸಮಾನ ಸಮಾಧಾನ ರೀತಿಯಂತ ನಾವು ಹೋರಾಟ ಮಾಡೋಣ. ಯಾವುದು ನಮ್ಮ ನಮ್ಮಲ್ಲಿ ಈ ಗೊಂದಲ ಬೇಡ ಅನ್ನೋದು ತಮ್ಮೆಲ್ಲರೂ ನಾನು ಕೇಳ್ಕೊಳ್ತೀನಿ.
ಹಂಗೆ.
ಅಲ್ಲಿ ಮೂವತ್ತು ಜನ ಹುತಾತ್ಮರಾಗಿದ್ದಾರೆ ಪಾಪ. ಸ್ವಿಟ್ಜರ್ಲ್ಯಾಂಡ್ ಅಂತ ನಮಗೆ ಇಂಡಿಯನ್ಸ್ಗಳಿಗೆ ಸ್ವಿಟ್ಜರ್ಲ್ಯಾಂಡ್ ಬಂದ್ಬಿಟ್ಟು ನಮ್ಮ ಕಾಶ್ಮೀರನೇ, ಪಹಲ್ಗಾಮನೇ. ಅಲ್ಲಿ ಹೋಗ್ಬಿಟ್ಟು ಪ್ರವಾಸೋದ್ಯಮಕ್ಕೆ ಹೋಗಿರೋರನ್ನ ನಮ್ಮ ಮುಸ್ಲಿಮ್, ಪಾಕಿಸ್ತಾನ್ ಮುಸ್ಲಿಮರು ಟೆರರಿಸ್ಟ್ಗಳು ಬಂದು ಹತ್ಯೆ ಮಾಡಿ ಅವ್ರನ್ನ ತುಂಬ ಭಯೋತ್ಪಾದಕ ಮಾಡಿ ಅವ್ರನ್ನ ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಅದಕ್ಕೆ ನಾವು ಇವತ್ತು ನಮ್ಮ ಅಂಬೇಡ್ಕರ್ ವತಿಗಳಿಂದ ನಮ್ಮ ಅಂಬೇಡ್ಕರ್ ಲೀಡ್ರುಗಳೆಲ್ಲ ಸೇರಿಕೊಂಡು ಅವ್ರಿಗೆ ಕ್ಯಾಂಡಲ್ ಲೈಟ್ ಕಂಡೋಲೆನ್ಸ್ನ ತಿಳಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಕೋರುತ್ತಿದ್ದೇವೆ. ಜೈ ಭೀಮ್.